Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಇವತ್ತು ಮಲ್ಲಪ್ಪ ಜೋದ್ದಾರು. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಮಹಿಳೆಯರಿಗೆ ಮತ್ತು ಆ ಕುಟುಂಬಕ್ಕೆ ಮಕ್ಕಳು ಹುಟ್ಟಿರೋ ಮಕ್ಕಳು ಈಗ ಬದುಕಿ ಕಣ್ಣು ಬಿಡ್ತಾ ಇದ್ದಾವೆ. ಆ ಮಕ್ಕಳ ಭವಿಷ್ಯ ಏನು ಅನ್ನೋದೇನೋ ನೋಡದೆ ಕೇವಲ ಒಂದು ಏಕಶ್ಚಿತ್ತಾಗಿ ಒಂದು ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀನಿ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಆ ಕುಟುಂಬಗಳಿಗೆ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಆ ಮಗುವಿನ ಪೂರ್ಣ ಭವಿಷ್ಯಕ್ಕಾಗಿ ಈ ಸರ್ಕಾರ ಹಣವನ್ನು ಇಡಬೇಕು ಮತ್ತು ಇದು ಸರ್ಕಾರ ಮಾಡಿದ ಪ್ರಾಯೋಜಿತ ಕೊಲೆ ಅಂತ ನಾವು ಹೇಳಬೇಕಾಗತ್ತೆ.
ಕಣ್ಣು ತೆರಿಬೇಕು, ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಇವತ್ತು ಏನೇನು ಇವತ್ತಾಗಿದೆ ಎಲ್ಲ ಅಧಿಕಾರಿಗಳನ್ನ ಇವತ್ತು ಸ್ಪಷ್ಟನೆ ತೆಗೆದುಕೊಳ್ಬೇಕು, ಸರಿಯಾದಂಥ ತನಿಖೆ ಮಾಡಬೇಕು. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಗೋಡನ್ಲಿರ್ತಕ್ಕಂಥವು ಎಷ್ಟೆಷ್ಟು ಓಲ್ಡ್ ಸ್ಟಾಕ್ ಆಗಿದೆ ಅದನ್ನ ನೋಡ್ಬೇಕಲ್ಲ. ಬಂದ ತಕ್ಷಣ ಟ್ರೀಟ್ಮೆಂಟ್ ಕೊಡ್ತಾರೆ. ಇವತ್ತು ಗಾಮಿ ಆಗಿದೆ ಅಂತ ಹೇಳ್ತಾರ, ವೀಕ್ನೆಸ್ ಆಗಿದೆ ಅಂತ ಹೇಳ್ತಾರ. ಅವರು ಮನೆಯಿಂದ ಬರ್ಬೇಕಾದ್ರೆ ಚೆನ್ನಾಗಿ ಬಂದಿರೋರು ಸಾವಾಗಿ ಹೋಗ್ತಾರಂದ್ರೆ ಏನರ್ಥ?
ತಾಯಿ ತೀರ್ಕೊಂಡ್ಮೇಲೆ ಆ ಮಗುಗ್ ನೋಡೋರು ಯಾರು? ನಿಮ್ ಹಣ ಇವತ್ತು ಎರಡು ಲಕ್ಷ ಕೊಟ್ಟಿದ್ದೀರಂತ ಆ ಎರಡು ಲಕ್ಷದಲ್ಲಿ ಮಗುವಿನ ಜೀವನ ಹೋಗುತ್ತಾ? ಇವತ್ತು ಆ ಮಗುವಿಗೆ ನೀವು ಏನ್ ಕೊಡ್ತಾ ಇದ್ದೀರಿ? ಈ ಮಗುವಿನ ಎಲ್ಲ ಜವಾಬ್ದಾರಿ ತಗೊಳ್ಬೇಕು ಸರ್ಕಾರ, ಅದು ಯಾವುದೇ ಸರ್ಕಾರ ಇರ್ಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಮಗುವಿನ ಪೂರ್ಣ ಜವಾಬ್ದಾರಿ, ಅವರ ಓದುವಿಕೆ, ಅವರ ಆರೋಗ್ಯದ ದೃಷ್ಟಿಯಿಂದ ಆ ಮಗು ಬೆಳಿಲಿಕ್ಕೆ ಪೂರ್ಣವಾದ ಹಣವನ್ನು ಅವರು ಬ್ಯಾಂಕ್ ಡಿಪಾಸಿಟ್ ಅಲ್ಲಿ ಇಟ್ಕೊಂಡು ಅವ್ರಿಗೆ ಸಹಾಯ ಆಗ್ಬೇಕು ಅನ್ನೋದು ನಾವು ಸರ್ಕಾರಕ್ಕೆ ಆಜ್ಞೆ.
Mahotsav. May I now request, before that, I would like to request
That will become और किसी होता है तो भी आप चिंता मत करो, हम
pot a plant uh,
हम करके का प्रोडक्ट।
to preside over the morning's session.
ये बहुत बार डॉक्टर भी कहते हैं, और अगर आप एप्पल वॉच हो, अभी एक पट्टी आया है ना, वो पट्टी वगैरह देखते हैं तो वो वार्निंग भी देता है, आप एक घंटे भर बैठे थोड़ा उठ के मूवमेंट करके आ जाओ। लेकिन ये जो सॉफ्टवेयर इंडस्ट्री है और अलग इंडस्ट्री भी है, अलग कामों भी, बहुत ज़्यादा लोग आज पढ़े लिखे लोग एक जगह बैठ के काम करते हैं। अगर इस मखाना के अभी हमारे दिल्ली में और दिल्ली के घर में ऑफिस में जो स्नैक्स हम लाते हैं, बीच में जो बैठे बैठे खाने के लिए, ये तो मखाना का जो वाइट ये रहता है ना, वही हम खाते हैं। That is really good for health.
ಒತ್ತಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಪ್ರತಿಭಟನೆ ಏನು ಬಳ್ಳಾರಿಯಲ್ಲಿ ಭಾರತೀಯ ಜನತಾ ಪಕ್ಷ ಕೈಗೊಂಡಿದೆ, ಈ ಪ್ರತಿಭಟನೆ ಕೇವಲ ಕೆಲವು ಗಂಟೆಗಳ ಪ್ರತಿಭಟನೆ ಆಗೋದಿಲ್ಲ. ಏನು ಸಂತ್ರಸ್ತರು ಇದ್ದಾರೆ, ಸಾವಿಗೀಡಾಗಿದ್ದಾರೆ, ಆ ಕುಟುಂಬಕ್ಕೆ ನ್ಯಾಯ ಕೊಡುವವರೆಗೆ ಈ ಹೋರಾಟ ಮುಂದುವರಿಯುತ್ತೆ. ಅದು ಧರಣಿಯ ರೂಪದಲ್ಲಾಗಬಹುದು, ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹಕ್ಕೆ ಕೂಡ ಕೈ ಹಾಕುವಂತದ್ದಾಗಬಹುದು. ಒಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಇದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಹಮ್ಮಿಕೊಳ್ಳುತ್ತೆ. ಈ ಸರ್ಕಾರದ ನಿರ್ಲಕ್ಷ್ಯವೇ ಬಾಣಂತಿಯರ ಸಾವಿಗೆ ಕಾರಣ ಆಗಿದೆ. ಹಾಗಾಗಿ ಪ್ರತಿ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ಈ ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದಾರೆ. ನ್ಯಾಯ ಸಿಗುವವರೆಗೆ ಮಾನ್ಯ ರಾಜ್ಯಾಧ್ಯಕ್ಷರು ಬಳ್ಳಾರಿಗೆ ಭೇಟಿ ಕೊಟ್ಟು ಆನಂತರ ಸದನವನ್ನ ಏನು ಅಧಿವೇಶನದಲ್ಲಿ ಪಾಲ್ಗೊಳ್ಳೋರಿದ್ದಾರೆ, ಸದನದ ಒಳಗೆ ಮತ್ತು ಹೊರಗೆ ನ್ಯಾಯ ಸಿಗುವವರೆಗೆ ಭಾರತೀಯ ಜನತಾ ಪಕ್ಷ ಅತ್ಯಂತ ತೀವ್ರ ಸ್ವರೂಪದ ಹೋರಾಟವನ್ನ ಕೈಗೊಳ್ಳುತ್ತೆ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮಗೆ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗಳು ವಂದನೆಗಳು.